ರಾಯಚೂರು ಗ್ರಾಮಾಂತರ ಶಾಸಕರ ಕಾರ್ಯಾಲಯದಲ್ಲಿ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಬಸನಗೌಡ ದದ್ದಲ್ ಅವರು ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಪಂಗಡ ವಿಭಾಗದ ಜಿಲ್ಲಾ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ನಾಯ್ಕರವರಿಗೆ ಆದೇಶ ಪತ್ರವನ್ನು ನೀಡಿದ್ದು, ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ರವರು ಈ ಸಂದರ್ಭದಲ್ಲಿ ಗಿಲೇಸುಗೂರು, ದೇವಸುಗೂರು ಬ್ಲಾಕ್ ಅಧ್ಯಕ್ಷರು, ಹಿರಿಯ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ, ರಾಯಚೂರು.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಘಟಕದ ಅಧ್ಯಕ್ಷರ, ಅದೇ ರೀತಿಯಾಗಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದಂತಹ ಎ ವಸಂತ್ ಕುಮಾರ್ ಸಾಹೇಬರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀವಿ ಕೂಡ ಸ್ವಾಗತ ಕೋರ್ತೀವಿ. ಅದೇ ರೀತಿಯಾಗಿ ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಗೋಳಾರ್ ವಕೀಲರು.
ಪಾಲ್ಗೊಳ್ಳಬೇಕು ಮತ್ತು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಎಸ್ ಟಿ ಘಟಕದ ಒಂದು ಏನು ಆ ಘಟಕವನ್ನು ಬಹಳ ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ನೀವು ಸಂಘಟನೆ ಮಾಡಬೇಕು ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಚೆದರಿ ಹೋಗಿರುವಂಥ ನಮ್ಮ ಪರಿಶಿಷ್ಟ ಪಂಗಡದ ಪ್ರಭಾವಿ ಮುಖಂಡರನ್ನು ಗುರುತಿಸಿ ಅವರನ್ನು ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು. ಅದರ ಜೊತೆಗೆ ಬಹಳ ನಿಗಾ ವಹಿಸಬೇಕಾದಂಥದ್ದು, ಜವಾಬ್ದಾರಿಯಿಂದ ಮಾಡಬೇಕಾಗಿಂಥದ್ದು, ಯಾರು ಪಕ್ಷದ ವಿರೋಧಿಯಲ್ಲಿ ತೊಡಗಿದ್ದಾರೆ, ಪಕ್ಷವನ್ನು ವಿರೋಧಿಸ್ತಾ ಇದ್ದಾರೆ, ಅವರನ್ನ ಯಾವುದೇ ಕಾರಣದಲ್ಲಿ ಪಕ್ಷದಿಂದ ಪಕ್ಷದ ಒಳಗೆ ನುಸುಳದಂತೆ ತಾವೆಲ್ಲ ನೋಡ್ಕೊಳ್ಬೇಕೆನ್ನುವಂಥ ಎಚ್ಚರಿಕೆಯ ಮಾತನ್ನು ಕೂಡ ನಾನು ತಮ್ಮ ಮುಂದೆ ಹೇಳ ಬಯಸ್ತೇನೆ. ಪಕ್ಷಕ್ಕೆ ವಿರೋಧ ಮಾಡ್ತಾರೆ ಮತ್ತು ಪಕ್ಷದ ವೇದಿಕೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಂಡು ತಾವೇ ಮುಖಂಡರಂತೇಳಿ ಬಿಂಬಿಸ್ಕೊಳ್ತಾರೆ. ಅಂಥವರಿಂದ ತಾವು ನಾವು ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಹುಷಾರಾಗಿರ್ಬೇಕು ಅಂತ ಹೇಳಿ ತಮಗೆ ಶುಭವಾಗಲಿ.